ಓವರ್ಟೇಕ್ ಮಾಡುವಾಗ ಏನು ಮಾಡೋಕ್ಕಾಗಿಲ್ಲ. ನನ್ನ ಪ್ರಾಣನೂ ಉಳಿಬೇಕು, ಪ್ಯಾಸೆಂಜರನ್ನು ನೋಡ್ಕೋಬೇಕು.
ಶಾಲಾ ಕಾಲೇಜು ಮಕ್ಕಳಿಗಾಗಿ ಇರುವಂತಹ ಬಸ್ ಇದು. ಕಡಬದಿಂದ ಎಂಟು ಗಂಟೆಗೆ ಬಿಟ್ಟು ಪಂಜ ಎಂಟೂವರೆ ಸುಳ್ಯಕ್ಕೆ ಹೋಗಿ ತುಂಬಾ ಮೂವತ್ತು ವರ್ಷಕ್ಕಿಂತಲೂ ಜಾಸ್ತಿ ಇತಿಹಾಸ ಇರುವಂತಹ ಬಸ್ ಇದು. ಇದು ಇಂದು ಬೆಳಿಗ್ಗೆ ಟಿಪ್ಪರ್ನವರು, ಎರಡು ಟಿಪ್ಪರ್ನವರ ರಭಸ ಅಂತ ಹೇಳಿದ್ರೆ ಓವರ್ಟೇಕ್ ಮಾಡುವ ರಭಸಕ್ಕೆ ಬಸ್ ಒಂದು ಗುಂಡಿಗೆ ಬಿದ್ದು ಬಲಿಯಾಗಿದೆ. ನಿಮಗೆ ಅಲ್ಲಿ ಕಾಣಬಹುದು. ನಾವು ಮಾತೆತ್ತಿದ್ರೆ ಅದು K S R T C ತಪ್ಪು, ಅದು K S R T C ತಪ್ಪು ಎಲ್ಲರೂ ಹೇಳ್ತಾ ಇದ್ದಾರೆ. ಕೆಳಗೊಂದು ಭಾರಿ ದೊಡ್ಡೊಂದು ಹೊಂಡ ಇತ್ತು. ಆ ಹೊಂಡಕ್ಕೆ ಎಲ್ಲಿ ಆದ್ರೆ ಬೀಳ್ತಿದ್ರೆ ಸರಿಸುಮಾರು ನಲವತ್ತೆರಡು ಜನರು ಪ್ರಾಣವನ್ನು ಕಳೆದುಕೊಳ್ಳುವಂತಹ ಸ್ಥಿತಿಯಲ್ಲಿತ್ತು. ಆದರೆ ಬಸ್ ಡ್ರೈವರ್ ತುಂಬಾ ಜಾಗ್ರತೆಯಿಂದ, ತುಂಬಾ ಜಾಗ್ರತೆ ಅಂತ ಹೇಳಿದರೆ ತುಂಬಾ ಜಾಗ್ರತೆಯಿಂದ ಇಳಿಸಿಕೊಟ್ಟಿದ್ದಾನೆ. ನಿಮಗೆ ಅಲ್ಲಿ ಕಾಣಬಹುದು. ಅದು ನೋಡುವಾಗ ಹೃದಯವೇ ಒಂಥರ ಬಡದಂಗಂದ ಹಾಗೆ ಆಗಿದೆ. ತುಂಬಾ ದೊಡ್ಡ ಗುಂಡಿ ಇದು. ಈ ರೋಡಲ್ಲಿ ತುಂಬಾ ಟರ್ನ್ ಇರುವುದು. ಸರಿ ಸುಮಾರೊಂದು ಹತ್ತು ವರ್ಷಕ್ಕಿಂತ ಮುಂಚೆ ಬೆಳಿಗ್ಗೆ ಐದು ಗಂಟೆಗೆ ಒಂದು ಟಿಪ್ಪರ್ನವ ಹಂಗೇ ಓಡ್ಕೊಂಡು ಒಂದು ಜೀವವನ್ನು ಕಳೆದುಕೊಂಡು ಅಂತಹ ರಸ್ತೆ ಇದು. ಅದು ಟಿಪ್ಪರ್ನವ ಸಿಗುವಾಗ ಸರಿ ಸುಮಾರು ಒಂದು ಹನ್ನೆರಡು ಗಂಟೆ ಆಗಿದೆ. ಅವ ಇದು ಗುದ್ದಿಕೊಂಡು ಸೀದಾ ಹೋಗಿದ್ದಾನೆ ಇದು ಇದೇ ರಸ್ತೆಯಲ್ಲಿ. ಈ ರಸ್ತೆಯಲ್ಲಿ ತುಂಬಾ ಟರ್ನ್ಗಳಿದೆ. ಟರ್ನ್ಗಳಿದ್ರೆ ಅಪಘಾತದ ವಲಯದ ಟರ್ನ್ಗಳೇ ಇದೆ. ಭಾರಿ ದೊಡ್ಡ ಗಾತ್ರದ ಟರ್ನ್ಗಳಿರುವಂತಹ ರಸ್ತೆ ಇದು. ಏನೋ ಒಂದು ಯಾರ್ದೋ ಒಂದು ಅದೃಷ್ಟ ಅಂತ ಹೇಳ್ಬೋದು. ಡ್ರೈವರ್ ಅದೃಷ್ಟನ ಅಲ್ಲ, ಅದ್ರಲ್ಲಿ ಕೂತ್ಕೊಂಡ ಪ್ರಯಾಣಿಕರ ಯಾರದೋ ಒಬ್ಬನ ಅದೃಷ್ಟ ಅಂತ ಹೇಳ್ಬೋದು. ನಿಮಗೆ ಕರೆಕ್ಟ್ ಆಗಿ ಕಾಣಬಹುದು. ಈಗ ಡ್ರೈವರ್ ನಿಮ್ ಜೊತೆ ಮಾತಾಡ್ತಾರೆ ನೋಡಿ, ಡ್ರೈವರ ಮಾತು ನಾವು ಕೇಳುವ.
ಎಂಟು ಮುಕ್ಕಾಲಿಗೆ ಪಂಜಕ್ಕೆ ತಲುಪುವಂತಹ ಬಸ್ಸು ಕಡಬದಿಂದ ಪಂಜ ಪುಳಿಯುಕ್ಕು ಮಾರ್ಗವಾಗಿ ಬರುವಾಗ ಎರಡು ಟಿಪ್ಪರ್ನವನು ಓವರ್ಟೇಕ್ ಮಾಡಿ ರಭಸಕ್ಕೆ ದುರಾಸನ ಸಾಧಾರಣ ನಲವತ್ತು ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಡ್ರೈವರ ಇದರಿಂದ ಡ್ರೈವರಲ್ಲಿ ಮಾತಾಡುವ ಕೇಳಿ.
ಸರ್, ಹೇಳಿ ಸರ್.
ಅದೇ ನಾನು ಬರುವಾಗ ಎರಡು ಗಾಡಿ ಅವರು ಓವರ್ಟೇಕ್ ಮಾಡ್ತಾಯಿದ್ರು. ಓವರ್ಟೇಕ್ ಮಾಡುವಾಗ ಏನು ಮಾಡೋಕ್ಕಾಗಿಲ್ಲ. ನನ್ನ ಪ್ರಾಣನೂ ಉಳಿಬೇಕು, ಪ್ಯಾಸೆಂಜರನ್ನು ನೋಡ್ಕೋಬೇಕು. ಅದಕ್ಕೋಸ್ಕರ ಸೈಡ್ ನಿಲ್ಲಿಸಿದೆ.
ನೋಡಿ, ನಾನು ಸ್ವಲ್ಪ ಮಾತಾಡ್ತೇನೆ. ನೋಡಿ, ಇದು ತುಂಬ ಒಂದು ಡೇಂಜರ್ ಟರ್ನು. ಇಲ್ಲಿ ತುಂಬ ಅವಘಡಗಳಾಗಿದೆ. ನಾವು ಮನವಿ ಕೊಟ್ಟು ಕೊಟ್ಟು ಸಾಕಾಗಿದೆ. ಆದಷ್ಟು ಬೇಗ ಇದೊಂದು ಸರಿ ಮಾಡಿದರೆ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರು ಕುಮಾರಿ ಭಾಗೀರಥಿ ಅವರು ಕೂಡ ಇದನ್ನು ಗಮನದಲ್ಲಿಟ್ಟುಕೊಂಡು ಇದು ಆದಷ್ಟು ಬೇಗ ಇಲ್ಲಿ ಸರಿ ಮಾಡಬೇಕು. ಏನಾದರೂ ಇದಕ್ಕೆ ಸಮಸ್ಯೆ ಪರಿಹಾರವನ್ನು ಕಂಡುಹಿಡಿಯಬೇಕು ಆದಷ್ಟು ಬೇಗ.
ಆದಷ್ಟು ಜಾಗೃತೆಯಿಂದ ಸಂಚರಿಸಿ ಈ ರೋಡಲ್ಲಿ. ಮುಂದಕ್ಕೆ ಯಾವುದೇ ಅಪಘಾತ ಬರದಾಗೆ.